ಹಲೋ, ಎಂಚೊಲ್ಲಾರ್ ಮಾತೆರ್ಲ? ಯಾನ್ ಅಮ್ಮನಿಲ್ಲಲೆ ಉಲ್ಲೆ ಪೋತುಜಿ. ರಡ್ಡ್ ದಿನಕ್ಕಂದು ಬತ್ತದು ಆಂಡೊಂಜಿ ನಾಲೈದು ದಿನ ಒಂದು ಬತ್ತುಂಡು ಮೂಲೆ ಉಲ್ಲೆ ಅಂಚ. ಇನಿ ಆ್ಯಕ್ಚುಲಿ ಸುಮಾರು ದಿನ ಆಂಡ್ ಎಂಕ್ paanipuri ತಿನ್ನೋಡು ಒಂದು ಆಸೆ ಆವೊಂದಿತ್ತುಂಡು. ಅಂಚ ಹಸ್ಬೆಂಡ ಪಂದಿತ್ತೆ ಪಿದೈ ಪೋದು ತಿನ್ಪುನವು ಬೊಡ್ಚಿ ಇಲ್ಲಲೆ ಮನ್ಪುಗಾಂದ್. ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಉಂಡು, ಸುಮಾರು ಸತಿ ಯಾನ್ paanipuri ಇಲ್ಲಲೆ ಮಂತುದೆ. ಎಡ್ಡೆ ಆಪುಂಡು, ಟೇಸ್ಟ್ ಆಪುಂಡು. ಎಂಕ್ ಪಿದೈರ್ದ್ paanipuri ತಿನ್ಪುನ ಹಿಡ್ದಲ paanipuri ಮಾತ್ರ ಇಲ್ಲಲ್ ತಿನಿಯರ್ನ ಇಷ್ಟ, ಇಲ್ಲಲ್ ಮಂತ್ ತಿನಿಯರ್ನ ಇಷ್ಟ. ಅಂಚ ಸುಮಾರು ದಿನ ಯಾನ್ ಪಂದ್ ಪಂಡ ಕೆಲವು ಐಟಮ್ ತಿಕ್ಕುಂಡು, ಬಾಕಿದ ಕೆಲವು ಐಟಮ್ ತಿಕ್ಕುನೇ ಇಜ್ಜಿ. ಮೂಲು ಓಲ ಲೋಕಲ್ ಶಾಪ್ ಇತ್ತೆ ದೀಪುಜೆರ್ ಪೂರಿ ಉಂದು ಪಿದೈರ್ದೆ ತೊಂಬರ್ರೆ ಪಂದಿತ್ತೆ ಯಾನ್ ಹಸ್ಬೆಂಡ. ಮೂಲೆ ಓಲ್ಲ ತಿಕ್ಕುಂಡೆ ಇಜ್ಜಿ. ಅಂಚ ಆರ್ ಪೇಂಟೆ ಪೋನಗ ಆರೆಗ್ ಪಂಡ ಆರ್ ಗಾಡಿಡ್ ಮಲ್ಲ ಗಾಡಿಡ್ ಪೋಪುನೆ ಅಂಚ ಐನೆಟ್ ಆರೆಗ್ ಅಲ್ಪ ಮುಲ್ಪ ಉಂತದ್ ಐನ ಐನ್ ಮಾತ ಪರ್ಚೇಸ್ ಮಂತೊಂದು ಕುಲ್ಲುನಾತ್ ಪುರ್ಸೊತು ಇಪ್ಪುಜಿ. ತಿಕ್ಕುನಪಗ ಕೇನ್ನ ಅಂಗಡ್ಡ್ ಅವು ತಿಕ್ಕೊಂದಿಜ್ಜಾಂಡಿಗೆ. ಅಂಚ ಕೋಡೆ ಐಟ್ಲ ಯಾನ್ ಕೇನ್ನ ತಿಕ್ಕುಜಿ. ರೆಡಿಮೇಡ್ ಮಿಕ್ಸ್ ಪ್ಯಾಕೆಟ್ ಪಂಡ ಐಟ್ ಪೊಡಿ ಮಾತ ಬರ್ಪುಂಡತ ಅವು ಮಾತ ಇತ್ತಿನಂಚಿನ ಪ್ಯಾಕೆಟ್ ತಿಕ್ಕುಂಡಿಗೆ. ಎಂಕ್ ಅವು ಬೊಡ್ಚಾಂಡ್, ಎಂಕ್ ಖಾಲಿ ಪೂರಿ ಮಾತ್ರ ಬೋಡಿತ್ತುಂಡು. ಆಂಡಲ ಮಲ್ಲೆಜ್ಜಿ ಐನೆ ಪತ್ತೊ ಬತ್ತೆರ್. ಐಟ್ ಒಂತೆ ಪೂರಿ ಇಪ್ಪುಂಡತ ಐನೆ ಮನ್ಪೊಲಿಂದ್ ಪಂಡ ಮಿಕ್ಸ್ ಯಾನ್ ಯೂಸ್ ಅಂತೊಂದು ಇಜ್ಜಿ. ಇಲ್ಲಲೆ ಯಾನ್ ಐಕ್ ಪಂಡ ಪಾಣಿಲ ಬಾಕಿ ಐಟಮ್ಲ ಯಾನ್ ಇಲ್ಲಲೆ ಮನ್ ಮಂತೊಂದುಲ್ಲೆ. ಅಂಚ ಐನ್ ಯಾನ್ ನಿಕಲೊಟ್ಟಿಗೆ ಶೇರ್ ಮನ್ಪುಗ ಪಂದ್ ಯಾನಿತ್ತೆ ವೀಡಿಯೋ ಸ್ಟಾರ್ಟ್ ಮಂತೊಂದುಲ್ಲೆ. ಇನಿ ಎಂಚಿನ ಮಾತ ಆಪುಂಡು ಐನ್ ಮಾತ ಯಾನ್ ನಿಕಲೊಟ್ಟಿಗೆ ಶೇರ್ ಮನ್ಪೊನ್ವೆ. ಸರಿ, ಎನ್ನ ವೀಡಿಯೋ ಇಷ್ಟ ಆವಂತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎನ್ನ ಚಾನಲ್ ನಿಕುಲು ಪೊಸತ್ತಾದ್ ತೂವೊಂದಿತ್ತಂಡ ಸಬ್ಸ್ಕ್ರೈಬ್ ಮಂತದೆ ನಾನು ಸಪೋರ್ಟ್ ಮನ್ಪುಲೆ. ಯಾನಿತ್ತೆ ಮೂಲು ಪಾನಿ ಮನ್ಪೆರೆ ಚೂರು ಪುದೀನ ಬೊಕ ಕೊತ್ತಂಬರಿ ಸೊಪ್ಪು ಬೊಕ ಒಂಜಿ ಶುಂಠಿಲ ಕಾಯಿ ಮುಂಚಿಲ ದೆತ್ತೊಂದೆ. ಉಂದು ಕಾಯಿ ಮುಂಚಿ ಆತ್ ಖಾರ ಇಜ್ಜಿ ಅಂಚ ಐಟ್ ರಡ್ಡ್ ದೆತ್ತೊಂದೆ, ಇಜ್ಜಿಂಡ ಆತ್ ದೆತ್ತೊಂದೆ ಪಂಡ ಚೂರು ಸ್ಪೈಸಿ ಕಮ್ಮಿ ಮನ್ಪುಗಂದ್. ಉಂದು ಖಾರ ಇಜ್ಜಿ ಅಂಚ ಐಟ್ ರಡ್ಡ್ ದೆತ್ತೊಂದೆ. ದಿಂಜ ಇಜ್ಜಿ ಪೂರಿ ಐಕ್ ಚೂರು ಮಂತಂಡ ಯಾವು ಅಂಚ. ಉಂದೆನ್ ಈತೆನ್ ಕಡೆದು ನೀನು ನೀರು ದೆಪ್ಪೊಡು ನೆನ್ನ. paanipuri ರೆಡಿ ಆಂಡ್. ಯಾ paanipuri ಮನ್ಪುನ ವೀಡಿಯೋ ಫುಲ್ ಮಂತುಜಿ. ದಾಯೆಗ್ ಮಾತೆರ್ಲೆಗ್ ಗೊತ್ತಿತ್ತು ನಂಚಿನ ರೆಸಿಪಿ ಬೊಕ ಐನ್ ಮಲ್ಲ ಉಂದು ಮನ್ಪುನ ಬೊಡ್ಚಿಂದ್ ಅಂಚ ಇತ್ತೆ ರೆಡಿ ಆಂಡ್. ಮೂಲು ಪಾನಿ ಮಂತುದೆ ಬೊಕಂದು ಇಂದು ಬಟಾಟೆ ಬೊಕ ಚೂರು ನೀರುಳ್ಳಿಲ ಕಾಯಿ ಮುಂಚಿ ಪಾಡ್ದೊಂಜಿ ಮಿಕ್ಸ್. ಇಂದು ಆ್ಯಕ್ಚುಲಿ ಅಮ್ಮಿ ಇಂದು ಆ ರೆಡಿಮೇಡ್ ಮಿಕ್ಸ್ಡ್ ಇತ್ತುಂಡು. ಐಕ್ ಯಾನ್ ಇಲ್ಲಲ್ ದಾಲ ಮನ್ಪೆರೆ ಬೋಚಿ. ಇಂದು ಒಂದು ಎಂಚಿನ ಪಂಡ ಪುಳಿಲ ಬೆಲ್ಲಲ ಪಾಡ್ನ ಐನ ಮಿಕ್ಸ್ ಐಟೆ ಇತ್ತನ ಐನ ಯೂಸ್ ಅಂತೆ. ಬೊಕ ಪೂರಿ ಪೂರಿ ಈತೆ ಇತ್ತು ಇತ್ತನೆ ಅಂದು ಕಮ್ಮಿ ಆಂಡ್ ಆಂಡ ತೊಂದರೆ ಇಜ್ಜಿ ಯಾವು.
ಇಲ್ಲೇ. ಹ್ಞೂ, ಎಂಚ ಉಂಡು?
ಉದ್ದೊಂದು ಎಡ್ಡೆ.
ಹಲೋ, ಎಂಕ್ಲು ವಾಕಿಂಗ್ ಅಂದು ಪಿದಾಡ್ನೆ. ರಡ್ಡು ದಿನ ಅಂಡು ವಾಕಿಂಗ್ ಅನ್ಪಂದೆ. ಅಮ್ಮ ಫುಲ್ ಬಿಸಿ, ಅಮ್ಮ ಇಲ್ಲಲ್ದ ಬೇಲೆ ಫುಲ್ ಬಿಸಿ. ಅಂಚ ಮಗಲ್ ಬತ್ತನ ಗಮ್ಮತ್ತಿಗೆ ಅಂಚಾರೆ ಪುರ್ಸೊತೆ ಇಜ್ಜಾಂಡ. ಅಂಚ ಕೊಡಂಚೂರು ವಾಕಿಂಗ್ ಮಂತೆ. ಅಂಚ ಏನಿಟ್ಟು ಕೊಡೆ ವೀಡಿಯೋ ಮಂತುಜಿ. ಚ ಇನಿ ವೀಡಿಯೋ ಸ್ಟಾರ್ಟ್ ಅಂತೆ. ಎಂಕಲ್ನೊಟ್ಟಿಗೆ ಜನ ಉಂಡು. ಯಾಮ ಎಂಕ್ಲು ಮಾತ್ರ ಅದೇ. ರಡ್ಡು ಜನ ಮೂಲುಲ್ಲೇರು, ರಡ್ಡು ಜನ ಪಿರ ಉಲ್ಲೇರು. ಇಗ್ಲು ಪುಚ್ಚೆ ಅಪಲ್ಲ ವಾಕಿಂಗ್ ಇಂಚ ಪರ್ಪಣ ತೂತಾರ ನಿಕ್ಲು. ಎಂಕೆಲ್ಲ ಪುಚ್ಚೆಲ್ಲ ಬರೋದುಂಟಲ್ಲ ತೋಜುಡ. ಪುಚ್ಚೆಲ್ಲ ಒಟ್ಟಿಗೆ ಬರ್ಪುಣಿ. ನಾಯಿ ಅಂಡಲ್ಲ ಒಂಜಿ ಪೋಣ ದೋಡೆಲ್ಲ ಪೋನಾಗ ಬೆರಿಯೆ ಬರ್ಪುಣ ಪೂರ ಉಂಡು. ಈ ಪುಚ್ಚೆಲ್ಲ ಬರ್ಪುಣ ಒಂದು ತೂತಾರ ನಿಕ್ಲು ಅಲ್ಲ. ಉಲ್ತುಲೆ ಎಂಕಲ ಪುಚ್ಚೆ. ಏ ಎಂಕಲ ಪುಚ್ಚೆ ಒಂಜಿ ವಿಚಿತ್ರ. ವಾಕಿಂಗ್ ಎಂಕ್ಲ ಮೂಲೆ ಎಂಕ್ಲು ದುಂಬು ಮಾತ ಮೂಲೆ ಇಡಿಕ ಬರೋಂದಿತ್ತ. ಇಂದು ಯಾನ್ ಪಂಡೆತೆ ಗೌರ್ಮೆಂಟ್ ಪಂಡ ಅರಣ್ಯ ಇಲಾಖೆದ ಜಾಗೆಂದು ಇಂದು ಮಾತ ಬರೋಂದಿತ್ತ. ಐದು ಬುಕ್ಕ ಮೂಲು ಬೇಲೆ ಮಾತ ಮನ್ಪೆರೆ ಸ್ಟಾರ್ಟ್ ಮಂತೆರ್. ಅಂಚ ಬರೋಂದಿಜ್ಜಾಂಡ್. ಇತ್ತೆ ಬರ್ಪ. ಇತ್ತೆ ಮೂಲು ಬೇಲೆ ಅನ್ಪ ಮನ್ಪುನೆ ಪೂರ ಉಂತದೆರ್. ಪನೆ ಇತ್ತಂಡು, ಕಲ್ಲದ ಪನೆ. ಅಂಚ ಐನ್ ಪೂರ ಉಂತದೆರ್ ಇತ್ತ. ಅಂಚ ಐನಿಟ್ ಇತ್ತೆ ಬರ್ಪ. ಹೊರ ಹೊರ ಇಂಚ ಬತ್ತನ ಮಾತ್ರ. ಬೊಕ ಕನಕ್ ಮಾತ ಅಮ್ಮ ಬರೋಂದಿಪ್ಪೆರ್. ಅಮ್ಮಂದತ್ತು ಮಾತೆರ್ಲ ಈ ಊರು ಊರುಡು ಸಾಧಾರಣ ಮಾತೆರ್ಲ ಬರೊಂದಿಪ್ಪೆರ್ ಕನಕಗ್ ಮಾತ. ತೊಂದರೆ ಇಜ್ಜಿ. ಪಂಡ ಬೂರ್ದು ಇತ್ತನಂಚಿನ ಕನಕನ ಮಾತದೆ ತೋಪೋಪುಡೆ ಅಜ್ಜ ಇಡಿಟ್ ದಾಲ ತೊಂದರೆ ಇಜ್ಜಿ. ಏರ್ಲ ಇಂಚಿನೆಲ್ಲ ಪನ್ಪುಜೆರ್. ಅಂಚ ಅಲ್ತಲೆ ಉಂದು ಫುಲ್ ಪನೆ. ಸುಮಾರು ಜನ ಮಂತೇರು ಪನೆ. ದಾನೆನ ಮೂಲು ಸೆಟ್ ಆಪುಜ ಇಂಚಿನ ಗೊತ್ತುಜ್ಜಿ. ಪೊಣ್ಣವಿಲು ಹ್ಮ್ ಹ್ಞೂ ಅಂಚ ಬುಡ್ದು ಬುಡ್ದು ಪೋಪೆರ್ ಸ ಪಣೆ ಮಂತೊಂದಿಜ್ಜೆರ್ ದಾನೆ ಗೊತ್ತುಜ್ಜಿ. ಅಂಚ ಬೊಕ ಮೂಲು ಒಂಜಿ ಐಕ್ಲ ಪ್ಲಾಸ್ಟಿಕ್ ವಿಸರ್ಜನೆಗ್ ಒಂಜಿ ದೆತ್ತಲಕ ಒಂಜಿ ಫ್ಯಾಕ್ಟ್ರಿ ಎಂಚಿನ ಪನ್ಪುನೆ ಒಂಜಿ ಮಂತುದೆರ್ ಒಂಜಿ ಘಟಕ ಉಂಡು ಮುಲ್ಪ. ಉಂದು ಇತ್ತ ಐನೆ ರೀಸೆಂಟ್ ಅದು ಅಂಚ ಐನೆಟ್ ಈ ರೋಡ್ ಮಾತ ಆತನೆ ಇಡೆಗ್ ಕಾಂಕ್ರೀಟ್ ರೋಡ್. ಒಂಬಿಯಾನ ಒಂಜಿ ಸಂಕಲೆಡ್ ಪತ್ತೊಂದುಂಡು ಆಯೆ ಒಂಜಿ ಆ ಅಂಚಿ ಸೈಡ್ಲ ಇಂಚಿ ಸೈಡ್ಲ ಪೂರ ಪೋದುಲ್ಲೆ ಇಡೀಕ ಎನ್ನನ್ ಪಾತೆರ್ಲ ಉಡುಪುಜಿ ಅದಾಂಬೆ ಪಾಸೆ ಜನ ಸರಿ ಬಲ ಎಂಗ್ಲ ಪುಚ್ಚೆದುಲ್ಲೆ ಪುಚ್ಚೆ ಈ ನಾಯಿದೊಟ್ಟಿಗೆ ಉಲ ಬರ್ಪುಡೆ ಪುಚ್ಚೆ ಅಕ್ಲೆ ಕ್ಲೋಸ್ ಫ್ರೆಂಡ್ಸ್ ಅಂಚ. ಅಮ್ಮ ದುಲ್ಲೆ ನಾವಿಲ್ಲದ ಅದು ಅವಳೆ ಬರ್ತದೆ. ಹಾಂ ಹ್ಞೂ ಪುಚ್ಚೆ ಬಾರಿ ಕೊಸಿ ಆತಂಡು ಬಿಲ್ಲಿ.
ಎನ್ನ ಕತ್ತಿ ಪತ್ತುಜತ.
ಹ್ಞೂ ಹಾಂ ಯಾ ಪಂಡದೆ ಪ್ಲಾ ಅದು ಪ್ಲಾಸ್ಟಿಕ್ ಒಂದು ಮನ್ಪುನ ಮುಂಚೆ ಘನತ್ಯಾಜ್ಯ ಸಂಪನ್ಮೂಲ ನಿರ್ವಹಣಾ ಘಟಕ ಪಂಡ ಪ್ಲಾಸ್ಟಿಕ್ ಮಾತ ಊರು ಊರ್ದು ಪೂರ ಕಲೆಕ್ಟ್ ಮಂತದು ಮೂಲು ದೆತೊ ಬತ್ತದೇನು ಕ್ಲೀನ್ ಮಂತದು ಕಡ್ಪುಡುವೆರ್. ಇಂದು ಮಾತಂದ ಎಟ್ಲ ಉಂಡತೆ ಇತ್ತೆ ಪಂಚಾಯತ್ ಲೆಕ್ಕಡ್ ಮನ್ಪೇರು. ಅಂಚಂದು ಎಂಕಲ ಪಂಚಾಯತ್ದ ಲೆಕ್ಕಡ್ ಆಯ್ನಂಚಿನ ಅಂಚ. ಇಂದು ಆ್ಯಕ್ಚುಲಿ ಓಪನ್ ಇತ್ತುಂಡು. ಏರೋ ಕೆಲವು ಜನ ಪೂರ ಉಪದ್ರ ಪನ್ಪೆರ್ ಸ್ಟಾರ್ಟ್ ಮಂತೇರ್ ಬಂದು ಐಕ್ ಸಿ ಸಿ ಕ್ಯಾಮರಾ ಬೊಕ ಗೇಟ್ಗ್ ಬೀಗ ಪೂರ ಪಾಡ್ದೆರ್. ಇಜ್ಜಿನ ಎಂಕ್ಲೆಗ್ ಉಲಾಯಿ ಪೋದು ಇಪ್ಪೆರ ಮಾತ ಆವೊಂದಿತ್ತುಂಡು ತೊಂದರೆ ಇಜ್ಜಾಂಡ್. ಏರೋ ಉಪದ್ರ ಮನ್ಪೆರೆ ಸ್ಟಾರ್ಟ್ ಮಂತೇರಿಗೆ ಅಂಚ ಅಕ್ಲು ಬೀಗ ಪಾಡ್ದೆರ್ ಬೇಲಿ ಪಾಡ್ದೆರ್ ಮಾತ ಮಂತುದೆರ್ ಅಂಚ. ತುಲೆ ಸರ್ಕಾರದವು ಗೌರ್ಮೆಂಟ್ದ ಪ್ರಾಪರ್ಟಿ ನನಗ ಐಕ್ ಐನ್ ಹಾಲು ಅನ್ಪೇರ್ನೆ ಜನಕುಲು ಜಾಸ್ತಿ ಅಂಚ. ಮೂಲೆ ಆ್ಯಕ್ಚುಲಿ ಎಂಕ್ ಖುಷಿ ಆಪುನೆ ಮೆಕ್ಲೆಡ್ ಅಕ್ಲು ಸುಮಾರು ಕೃಷಿ ಪೂರ ಮಂತುದೆರ್ ಬಡ ಪೂತದೈ ಬತ್ತ ಕೆಲವು ಈ ಬೋಡಾಪುನಂಚಿನ ಕೆಲವು ತರಕಾರಿದ ಏನು ಪೂರ ಮರ ಪೂರ ನಡ್ತೀರ್ ದೈ ಪೂರ ನಡ್ತೀರ್ ತುಲೆ ಅವ್ಲು. ಕೆಲವು ಮೂಲು ಪೂತ ದೈ ಮಾತ ನಡ್ತೀರ್. ಅಲ್ಪ ಉಲೈ ಪಾಯರಾಪುಜಿ ಇಜ್ಜಿನ ಉಲೈ ಪೋದೆ ವೀಡಿಯೋ ಮಂತು ತೊಲ್ಯಾಂಡು.
ಪುಚ್ಚೆ ಮೂಲುಂಡು ಪಂತಿದಿಟ್ಟು ನೀನು. ಮೆಕ್ಲೆ ಗೊಬ್ಬುಣೆ ಮೆಕ್ಲೆ ಗೊಬ್ಬುಣೆ ಮೆಕ್ಲೆ ದೂವೆ ವೇಲೆ ಎಂಬಿಯತೆ ಸಂಕಲ್ ಹಿಡ್ದು ಬುರಿಯರ ದೂಪುಣೆ ಒಯ್ತಂದು ಕೊರಪೆ ಅಂಚಿ ಇಂಚಿ ಅಂಚಿ ಇಂಚಿ. ಒಂದು ಆ್ಯಕ್ಚುಲಿ ಐನ ಅಮ್ಮ ಈ ಕಿನ್ನಿದ ಬಿಲ್ಲಿನ ತೊಲೆ ಮುಳು ಬಿಲ್ಲಿ. ಹ್ಞೂ ಅವು ಈ ನಾಯಿ ಉಪದ್ರ ಅನ್ಪುಣೆ ಅಂಚ ಐಕವು ಅಂಚಿ ಅವುಲೆ ಮೂಲೆ ಬಲ್ಲೆಡೆ ಪೂರ ಪೋದು ಕುಲ್ಲುಣೆ ಅವ ಅನ್ಪುಂಡು ತುಚ್ಚುಣೆ ಪತ್ತನೆ ಪೂರ ಅನ್ಪುಂಡು. ತುಲೆ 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 ತುಲೆ.
ಅವು ಬೀಳೋಡು ಕಿಚ್ಚು
ಹ್ಞೂ ಅಮ್ಮ ಎಂಕ್ ಯಾ ವಾಕಿಂಗ್ ಅಂತ ಬತ್ ಬರ್ತನ ಲೆಕ್ಕೊಡಾರ ಕನಕ್ ಮಾಡೋದಿಲ್ಲ ಬರ್ಲೊಡಿ ರಡ್ಡು ಬೇಲೆಲ್ಲ ಆಡೊಟ್ಟಿಗೆ ಬಿಡುದೇನು ಲಗಲ್. ಹ್ಞೂ ಹ್ಞೂ ದುಮ್ಮು ಮಾತ ಇಂಚ ಇಜ್ಜಾಣಂದು ಫುಲ್ ಗುಡ್ಡೆ ಗುಡ್ಡೆ ಇತ್ತಂಡು ಎಂಕ್ಲು ಮೂಲೆ ಮಾತ ಅಪ್ಪ ಪೂರ ಕುಂಟಾಲ್ ಪರಂದು ತಿನ್ಪುಣಂಜಿ ಬಾರಿಂದು ಮರಿಯಲಾಡು ಕುಂಟಾಲ್ ಪರಂದು ಬೊಕ ಅದು ಎಂಚಿನ ಮುಳ್ಳಂಕಾಯಿ ಮುಳ್ಳಂಕಾಯಿ ಅವು ಮಾತ ತಿನ್ಪುಡು ಭಯಂಕರ ಎಂಕ್ಲು ಮೂಜಿ ಜನಲ ಗುಡ್ಡೆ ಗುಡ್ಡೆ ಪೋಪುನೆ. ಹಾಂ ಕೊಟ್ಟೆ ಪರಂದು ಅವು ಮಾತ ಅಂಚೆ ಮಾತ ಜಾಸ್ತಿ ಅಂಚೆ ಜಾಸ್ತಿ ಬರೋಂದಿತ್ತ ಮೂಲೆ ಮಾತ ದುಮ್ಮ ತಿಂಕ್ಲ ಗೊಬ್ಬುಣ ಅಂಚಿನ ಜಾಗೆ ಗುಡ್ಡೆ ಗುಡ್ಡೆ ಪೋಪುನೆ. ಅಪಗ ದೊಂಬುಂದುಲ ಇಜ್ಜಿ ಬರ್ಸಂದುಲ ಇಜ್ಜಿ ಎಂಚಿನಂದುಲ ಇಜ್ಜಿ ರಾಜ್ಯ ದಿಕ್ಕಂಡ ಮೂಲೆನೇ ತಿರ್ಗೊಂದಿಪ್ಪುನೆ. ಅಪಗ ಏರ್ನ ಪೋಡಿಗೆಲ ಇಜ್ಜಿ ದಾಲ ಇಜ್ಜಿ. ಇತ್ತೆ ಮಾತ್ರ ಇಂಚಿನ ಮಾತ ಜಾಗೆಗೆ ಬಂದಾಗ ಚೂರು ಪೋಡಿಗೆ ಆಪುಂಡು ಏರಲ್ಲ ಇಪ್ಪೇರ ಅಂದು ಅದಮ್ಮ. ಅಪ್ಪ ಪೂರ ಏರ್ಲ ಇಪ್ಪುಜೇರ ಧೈರ್ಯಡ್ ಬರೋದಿತ್ತು ಇತ್ತೆ ಅಂಚತ್ತು. ಈ ಬಿಲ್ಲಿನ ತುಲೆ ಬಿಲ್ಲಿನ ನಿಕ್ಲು ಏರಲ್ಲ ತೂತಾರ ಇಂಚ ಒಂಜಿ ಪುಚ್ಚೆ ಪಾಲ್ ಇಂಚ ಒಂಜಿ ವಾಕಿಂಗ್ ಆತನ ನಿಕ್ಲು ತೂತಾರ ಎಂಕೆಲ್ಲ ಪುಚ್ಚೆ ಮೆಕ್ಕಲದಲೆ ಗೊಬ್ಬು ಏರೆ ಗೆಡ್ಡೆ ಕೊಸೆ ಆಪಡ ಇಜ್ಜ ಮೆಕ್ಲೆ ಅದು ಜಾಲಿ.
ಇಂಚ ಕುಲಿದೆ.
ಅಮ್ಮ ಅಲ್ಪ ಕುಲ್ಲಿರು ಅರೆ ಚೂರು ಬಚ್ಚುಂಡಿಗೆ ಅಂಚ ಈರು ಕುಲ್ಲುಲೆ ಯಾನ್ ಚೂರು ವಾಕಿಂಗ್ ಅನ್ಪು ಮತ್ತೆ ವಾಕಿಂಗ್ ಆಯ್ತಾ ಮೂಲೆನೆ ಒಂಚೂರು ಒಂದೊಂಜಿ ಚೂರು ಅಪ್ ಒಂಚೂರು ಇಂಚ ಉಂಡು ಅಂಚ ಮೂಲೆ ಒಂಚೂರು ವಾಕಿಂಗ್ ಅಂತಂಡ ಕೊಸಿ ಆಪುಂಡು ಪಂಡ ಚೂರು ರಿಲೀಫ್ ಆಪುಂಡು. ಆ ಲೆವೆಲ್ ಜಾಗೆಡ್ ವಾಕಿಂಗ್ ಮನ್ಪುನೆರ್ದಲ ಚೂರು ಅಪ್ಪಡು ಬಂತುಂಡ ಪಂಡ ಸ್ಟೆಪ್ ಪೂರ ಬರ್ತ್ ಜಪ್ಪುನ ಪೂರ ಮನ್ಪೊಡಿಗೆ. ಆಂಡ ಮೂಲು ಎಂಕ್ ಓಲ್ಲ ಸ್ಟೆಪ್ ಇಜ್ಜಿ. ಅಂಚ ಒಂಚೂರು ಅಪ್ಪ ಇತ್ತುಂಡ ಅಲ್ಪ ಒಂಚೂರು ವಾಕಿಂಗ್ ಅಂತನೇಡ ಒಂಚೂರು ಎಡ್ಡೆ ಆಪುಂಡು. ಐಕ್ ಬೋಡಾದ್ ಮೂಲು ಅಕ್ಲೆ ಅವ್ಲೆ ಅಮ್ಮ ಏನ್ ಪತ್ತೊಂದೇರು ಬಿಯಾನು ಗುಂಟಾನು. ಅಲ್ಲ ಗೊಬ್ಬುದಾನ ಎಂಕ್ಲೇನ. ಎಂಕ್ಲ ವಾಕಿಂಗ್ ಪೋದು ಬತ್ತ ಎಂಕ್ ಬಚ್ಚಿ ನಂಚಿ ಕುಲೋಂದೆ. ಅಮ್ಮ ಇತ್ತೆ ಬೀಗ ದೆತ್ತೊಂದುಲ್ಲೆ ರಾತಿ ನೀರು ಪತ್ತೊಂದು ಪೋದು ಇಜ್ಜಾಂಡ ಪೋನಾಗ. ಅಂಚ ಐನೆಟ್ ಒಂಚೂರು ಬೇಗನೆ ಬತ್ತ. ಬೊಕ ಕತ್ತಲೆ ಒಂದು ಬತ್ತನ ಅಂಚ ಐನೆಟ್ ದಿಂಜ ಲೇಟ್ ಅನ್ಪುಣ ಬೊರ್ಚಿಂದಲ ಒಂಚೂರು ಬೇಗನೆ ಬತ್ತ. ಒಂಜಿ ಚೂರು ರಿಲ್ಯಾಕ್ಸ್ ಆಂಡು ವಾಕಿಂಗ್ ಅಂತ. ಹಲೋ, ಕೋಡೆ ನೈಟ್ ವ್ಲಾಗ್ ಉಂತೈನಾಲ್ ಇತ್ತೆ ಸ್ಟಾರ್ಟ್ ಮಂತೊಂದುಲ್ಲೆ. ಕೋಡೆದ ವ್ಲಾಗ್ ತಾನೆ ಕಂಟಿನ್ಯೂಯೇಷನ್ ಒಂದು. ಐದು ಬೊಕ್ಕ ಮಲ್ಲ ದಾಲ ಇಜ್ಜಾಂಡ್ ವೀಡಿಯೋ ಕಂಟಿನ್ಯೂ ಮನ್ಪುನ ಅಂಚಿನ. ಇನಿ ಇತ್ತೆ ವೀಡಿಯೋ ಮಂತೊಂದುಲ್ಲೆ. ಆ್ಯಂಡ್ ಆ್ಯಕ್ಚುಲಿ ಇತ್ತೆ payasa ಮಂತೊಂದುಲ್ಲೆ. ದಾಲ ಅಂದು ಸ್ಪೆಷಲ್ ದಾಲತ್ ಇಂಚನೆ ಪಂಡ ಮುರಾಣಿ ಸ್ವೀಟ್ ತಿನ್ನೋಡು ಪಂಡ payasa ತಿನ್ನೋಡು ಆಸೆ ಆವೊಂದಿತ್ತುಂಡು. ಅಂಚ ಅಮ್ಮಡ ಪಂಡದಿತ್ತೆ ಯಾನ್. ಅಮ್ಮೈಕ್ ಪಂದಿತ್ತೆರ್ ಉಂಡು ಪಾಯಸದ ಉಂಡು ಮನ್ಪುಂದು. ಆಂಡ ಮುರಾಣಿ ಬತ್ತನೆ ಆತೆ ಆತ ಬಾ ಎಲ್ಲೆ ಮನ್ಪೊಲಿ ಎಲ್ಲೆ ಮನ್ಪೊಲಿ ಇಂದು ದೀನೆ ಉದಾಸೀನ ಡೌಲ ಬಾಕಿ ಆಂಡ. ಅಂಚ ಇನಿ ಇತ್ತೆ ಮಂತೆ ಮನ್ಪುಗಂದಾಂಡ್. ಪಂಡ ಇನಿ ಯಾನ್ ಪೋಪುನೆ ಹಸ್ಬೆಂಡ್ ಇಲ್ಲಗ್ ಪೋಪುನೆ. ಅಂಚ ಇನಿ ಮನ್ಪುಗ ಪಂದ್ ಹಸ್ಬೆಂಡ ಪೇರ್ ಪತ್ತೊಂಬರ್ರೆ ಪಂಡೆ. ಅಂಚ ಇತ್ತೆ ಬನ್ನಗ ದೆತ್ತೊಂಬತ್ತು ಕೊರಿಯೆರ್. ಅಂಚ ಇತ್ತೆ ಅಲ್ಪ ಸಾಗ್ ಬೇಯರೆ ದೀತೆ. ದಿಂಜೆಜ್ಜಿ ಚೂರು ಉಳ್ಳೈನೆ ಚೂರು ಉಳ್ಳೈನೆ. ಪಂಡ ಮುರಾಣಿ ಎಂಕ್ ಸಮ್ಮನ ಇತ್ತನತೆ ಮುಲ್ಪ ಅಪ್ಪ ಪತ್ತೊಂಬತ್ತಿನ ಅಂಚ ಒಂಚೂರು ಒರಿದಿತ್ತಂಡು ಐನೆ ಮಂತೊಂದುಲ್ಲೈನೆ ಆತೆ ಚೂರೇ ಯಾವು ಪಂಡ ಜಸ್ಟ್ ಆಸೆಗ್ ಒಂಚೂರು ತಿನಿಯರೆ ಅಂದ್ ಆತಿ. ಅಂಚ ಮುಲು ಸಾಗ್ ಬೇಯರೆ ದೀತೆ. ಅಂಚ ಬೇಯೊಂದುಂಡು. ಮೂಲು ಆ್ಯಕ್ಚುಲಿ ಪೇರನ್ ಬೆಚ್ಚ ಮಂತುದಿಯೆ ದಾಯೆ ಪಂಡ ಎಂಕ್ ಚೂರು ಪರ್ರೆ ಬೋಡಿತ್ತಂಡ ಪಂಡ ಏನ ಕೇಸರಿ ಪಾಡ್ದು ಪೇರ್ ಪರಂದೆ ಸುಮಾರು ದಿನ ಆಂಡ್. ಅಂಚ ಇನಿ ಒಂಚೂರು ಪರಿಯೆ ಅಂಚ ಇನ್ನು ದುಂಬೆ ಬೆಚ್ಚ ಮಂತೆ ಕೊದಿಪ್ಪಾಯೆ ಪೇರನು. ಅಂಚ ನನ ಬೇಯೊಡು.
payasa ರೆಡಿ ಆಂಡ್. ಇತ್ತೆ ಒಂಚೂರು ನೀರು ನೀರೇ ಉಂಡು. ಬೊಕ್ಕ ಸೆಟ್ ಆಪುಂಡು ಅರಪುನಗ ಒಂಚೂರು ದಪ್ಪನೆ ಬರ್ಪುಂಡು. ಸಾಕ್ ಸೇಮಿದ payasa ಏಪಲ ಅಂಚೆನೆ. ಅಂಚ ಎಂಕೊಂಚೂರು ಲಿಕ್ವಿಡ್ ಟೈಪ್ ಇತ್ತು ನಾನೇ ಇಷ್ಟ. ಅಂಚ ಇನಿ ಎಂಕ್ಲು ವಾಕಿಂಗ್ ಬತ್ತ. ಪುಚ್ಚೆ ಉಂಡು ತುಲೆ ಪುಚ್ಚೆ ಪುಚ್ಚೆ ದಾನೆ. ಅಂಚ ಇನಿ ಲಾಸ್ಟ್ ದಿನ ಗೊತ್ತಿಜ್ಜಿ ಅಮ್ಮ ಲಾಸ್ಟ್ ದಿನ ಇನಿ ಪಂಡ ಹಸ್ಬೆಂಡ್ ಲೇಟ್ ಅನ್ನಂಡ ಇನಿ ಪಾರೆಜ್ಜಿ ಎಲ್ಲೇ ಪೋಪನೆ. ಬೇಗ ಬತ್ತೀರ್ನ ಇನಿ ಪೋಡು. ಆ್ಯಕ್ಚುಲಿ ಪೋಪನ ಮಲ್ಲ ಅರ್ಜೆಂಟ್ ಅತ್ತು ಇಜ್ಜಾಂಡ್ ಎಂ ಪಂದಿತ್ತೆ ಮುರಣಿ ಫಂಕ್ಷನ್ ಉಂಡು ಇಲ್ಲೊಕ್ಕೆಲ್ ಉಂಡು ಅಂಚ ಐನಿಟ್ ಅಂಚ ಪೋಪುನೆ. ನಿಜ್ಜಿನ ಪೋ ಪೋತುವೆ ಎನ್ನಲ್ಲ ಒಂಜಿ ರಡ್ಡ್ ಒಂಜಿ ದಿನ ಕುಲ್ದೆ ಪೋತುವೆ. ಫಂಕ್ಷನ್ ಇತ್ತನೇರ್ದ ಅದು ಪೋವೊಡು ಫ್ಯಾಮಿಲಿ ಫಂಕ್ಷನ್ ಅಂಚ ಐನಿಟ್ ಅಂಚ ಐನಿಟ್ ಪೋವೊಂದುಲ್ಲ ಐನೆ ತೂವಡತೆ. ಹಸ್ಬೆಂಡ್ ಬೊಕ್ಕ ಪನ್ಪೆದ್ ಪಂಡೆರ್ ಒಂಜಿ ಲಾಂಗ್ ಲಾಂಗ್ ಟ್ರಿಪ್ ಪೋತೇರು. ಲೇಟ್ ಅನ್ನಂಡ ಪಾರೆಜ್ಜಿ ಕತ್ತಲೆ ಆಪುಂಡತ ಪಾರೆಜ್ಜಿ ಬೇಗ ಬತ್ತೆರ್ರ ಪಾಯರ ಉಂಡು. ಅಂಚ ಐಕ್ ದುಂಬು ವಾಕಿಂಗ್ ಮುಗಿಪುಗಂದು ಬತ್ತದ ಯಾನು ಅಮ್ಮ ಬೊಕ ಎಂಕಲ ಗ್ಯಾಂಗ್. ಇನಿ ಪನೆಟ್ಟೆ ವಾಕಿಂಗ್ ಮಂತೊಂದುಲ್ಲೆ ಚೂರು ಅಂಚ ಚೂರು ಪೊರ್ತು ವಾಕಿಂಗ್ ಮನ್ಪುಣೆ ಬೊಕ ಪೋಪುಣೆ. ಯಾನ್ ಈ ವಿಡಿಯೋನು ಈಡೆಗೆ ಎಂಡ್ ಮಂತೊಂದುಲ್ಲೆ. ಕೊಡೆರ್ದು ಬೊಕ್ಕದ ವೀಡಿಯೋ ಉಂಡು ಚೂರು ಲೆಂತೆ ಅವು ಅಂಚ ನೆನೆ ಯಾನ್ ಈಡೆಗೆ ಎಂಡ್ ಮನ್ಪುವೆ. ನಾನು ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Thanks for watching. ಇಂಚನೆ ವೀಡಿಯೋ ತೂದು ಸಪೋರ್ಟ್ ಮಂತೊಂದಿಪ್ಪುಲೆ. ಎನ್ನ ವೀಡಿಯೋ ಇಷ್ಟ ಆವದಿತ್ತನ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎನ್ನ ಚಾನಲ್ಗೆ ನಿಕ್ಲು ಪೊಸತ್ತಾದಿತ್ತನಂಡ ಸಬ್ಸ್ಕ್ರೈಬ್ ಮನ್ಪುಲೆ.